Acquittal of the case does not mean that he is innocent. Non availability of the witness, the accused is released.
CIDಯ investigating officer ರುದ್ರಮುನಿಯವರನ್ನ ಮಾತಾಡಿಸಿ ರುದ್ರಮುನಿಯವರ ಮಾತುಗಳ ಆಧಾರದ ಮೇಲೆ ಸೌಜನ್ಯಳ ಹತ್ಯೆಯನ್ನು ಮಾಡಿದ್ದು ಸಂತೋಷ್ ರಾವೇ ಅನ್ನುವ ಮೆಸೇಜನ್ನು ತಲುಪಿಸುವಂಥ ಕೆಲಸವನ್ನು ವ್ಯವಸ್ಥಿತವಾಗಿ ಮಾಡ್ತಾ ಇದ್ದಾರೆ. From the materials available on record, it is quite manifest that the accused is nowhere connected to the present crime. Court ಏನು ಹೇಳ್ತಾ ಇದೆ ಅಂತಂದರೆ, ಸಂತೋಷ್ ರಾವ್ಗೂ ಈ ಕ್ರೈಮ್ಗೂ ಎಲ್ಲೂ ಕನೆಕ್ಷನ್ನೇ ಇಲ್ಲ ಅನ್ನೋದು ಇಲ್ಲಿ ಪ್ರೂವ್ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ನೋಡಿ, ಕೋರ್ಟಲ್ಲಿ ತುಂಬ ಕ್ಲಿಯರ್ ಆಗಿ ಇದೇ ರುದ್ರಮುನಿಯವರು ಕ್ರಾಸ್ ಎಕ್ಸಾಮಿನೇಷನಲ್ಲಿ ಒಪ್ಕೊಂಡಿದ್ದಾರೆ, ತಾನು ಡಾಕ್ಟರ್ ರಶ್ಮಿ ಅವರನ್ನಾಗಲಿ ಅಥವಾ ಡಾಕ್ಟರ್ ಆಡಮ್ ಅವರನ್ನಾಗಲಿ ಎನ್ಕ್ವೈರಿ ಮಾಡಿಲ್ಲ, ಅವರ ಸ್ಟೇಟ್ಮೆಂಟ್ನ ರೆಕಾರ್ಡ್ ಮಾಡಿಲ್ಲ ಅಂತ ಕೋರ್ಟಲ್ಲಿ ಕ್ರಾಸ್ ಎಕ್ಸಾಮಿನೇಷನಲ್ಲಿ ಒಪ್ಕೊಂಡಿದ್ದಾರೆ. ಆದರೆ ಇಲ್ಲಿ ಬಂದು ಸ್ಟುಡಿಯೋದಲ್ಲಿ ಕೂತ್ಕೊಂಡು ಹೇಳ್ತಾರೆ, ನಾನು ಡಾಕ್ಟರ್ ರಶ್ಮಿ ಅವ್ರನ್ನ ಮಾತಾಡ್ಸಿದ್ದೀನಿ, ಡಾಕ್ಟರ್ ಆಡಮ್ ಅವ್ರನ್ನ ಮಾತಾಡ್ಸಿದ್ದೀನಿ ಅಂತೇಳಿ ಅದರ ಬೇಸಿಸ್ ಮೇಲೆ ಕತೆ ಹೇಳ್ತಾ ಹೋಗ್ತಾರೆ.
ಅಲ್ಲಿ ಡಾಕ್ಟರ್ ರಶ್ಮಿ ಅವರನ್ನು ಕಾಂಟ್ಯಾಕ್ಟ್ ಮಾಡಿದಾಗ ಅವಳು gynaecologist, not only MBBS doctor, she her special subject is gynaecologist. So rape concern to the gynaecological opinion.
ಸ್ನೇಹಿತರೆ ನಮಸ್ಕಾರ. ಸೌಜನ್ಯಳ ದಾರುಣ ಹತ್ಯೆಯಾಗಿ 12 ವರ್ಷಕ್ಕಿಂತ ಜಾಸ್ತಿ ಆದರೂ ಕೂಡ ಇವತ್ತಿಗೂ ಕೂಡ ಸೌಜನ್ಯಗೆ ನ್ಯಾಯ ಸಿಕ್ಕಿಲ್ಲ. ಸೌಜನ್ಯಳಿಗೆ ನ್ಯಾಯ ಸಿಗಬೇಕು ಅಂತ ಇಡೀ ಕನ್ನಡ ನಾಡು ಮಿಡಿತಾ ಇದೆ. ಅನೇಕ ಹೋರಾಟಗಾರರು ಸೌಜನ್ಯಳಿಗೆ ನ್ಯಾಯ ಸಿಗಬೇಕು ಅಂತ ಹೋರಾಡ್ತಾ ಇದ್ದಾರೆ. ಅನೇಕ ಯೂಟ್ಯೂಬರ್ಸು ಇದ್ರ ಬಗ್ಗೆ ಕೆಲಸ ಮಾಡ್ತಾ ಇದ್ದಾರೆ. ಈ ಕೆಲಸ ಮಾಡಿದ ಕಾರಣಕ್ಕಾಗಿ ಅನೇಕ ಹೋರಾಟಗಾರರು, ಯೂಟ್ಯೂಬರ್ಸು ತಮ್ಮ ಮೇಲೆ ಕೇಸ್ಗಳನ್ನ ಹಾಕಿಸ್ಕೊಂಡು ಅದ್ರ ಮಧ್ಯೆನೂ ಕೂಡ ಸೌಜನ್ಯಳಿಗೆ ನ್ಯಾಯ ಸಿಗೋಂಗೆ ಮಾಡಬೇಕು ಅಂತ ಕೆಲಸ ಮಾಡ್ತಾ ಇದ್ದಾರೆ. ಅದೆಲ್ಲ ನಿಮಗೆ ಗೊತ್ತಿದೆ. ಸೌಜನ್ಯ ತೀರಿ ಹೋದಾಗ ಇಡೀ ಒಂದು ವರ್ಷ ಸೌಜನ್ಯಳ ಪರವಾದ ಹೋರಾಟ ನಡೆದಿದೆ. ಅದಾದ ಮೇಲೆ ಸಂತೋಷ್ ರಾವ್ ಅನ್ನೋ ಒಬ್ಬ ವ್ಯಕ್ತಿಯನ್ನು ಆರೋಪಿ ಅಂತ ಅರೆಸ್ಟ್ ಮಾಡಿ CBI investigation ಕೂಡ ನಡೆದಂಥ ಹೊತ್ತಿನಲ್ಲಿ ಸ್ವಲ್ಪ ತಣ್ಣಗಾಗಿತ್ತು. ಆದರೆ 2 ವರ್ಷಗಳ ಹಿಂದೆ ಯಾವಾಗ ಸೌಜನ್ಯಳನ್ನು ಹತ್ಯೆ ಮಾಡಿದ್ದು ಸಂತೋಷ್ ರಾವ್ ಅಲ್ಲ, ಆತ ನಿರಪರಾಧಿ ಅಂತ ಬಿಡುಗಡೆ ಆಯಿತು, ಆಗ ಮತ್ತೆ ಸೌಜನ್ಯಳ ಪರವಾದ ಹೋರಾಟ ಭುಗಿಲೆದ್ದಿದ್ದು ನಿಮಗೆಲ್ಲ ಗೊತ್ತಿದೆ. ಹಾಗಾದರೆ ನಿಜವಾದ ಅಪರಾಧಿಗಳು ಯಾರು? ನಿಜವಾದ ಅಪರಾಧಿಗಳನ್ನ ಬಂಧಿಸಿಲ್ಲ, ಏನೂ ಮಾಡ್ತಾ ಇಲ್ಲ ಅಂತಂದರೆ ಏನರ್ಥ? ಸೌಜನ್ಯಳಿಗೆ ಈಗಲಾದರೂ ನ್ಯಾಯ ಸಿಗಬಾರ್ದಾ ಅಂಥೇಳಿ ಸೌಜನ್ಯಳಿಗೆ ನ್ಯಾಯ ಕೊಡಿಸ್ಲಿಕ್ಕೋಸ್ಕರ ಮತ್ತೆ ಹೋರಾಟ ಭುಗಿಲೆದ್ದಿದ್ದು ನಿಮಗೆಲ್ಲ ಗೊತ್ತಿದೆ. ಅದಾದ ಮೇಲೆ ಮತ್ತೆ ಸಮೀರ್ ಅನ್ನುವ ಹುಡುಗ AI ಮೂಲಕ ಸೌಜನ್ಯಳಿಗಾದ ಅನ್ಯಾಯವನ್ನು ಪ್ರತಿಯೊಬ್ಬರ ಮನಮುಟ್ಟುವಂತೆ ತಲುಪಿಸಿದಾಗ ಆಗ ಮತ್ತೆ ಸೌಜನ್ಯಳ ಪರವಾದ ಹೋರಾಟ ಮತ್ತೆ ಭುಗಿಲೇಳ್ತು. ಇತ್ತೀಚೆಗೆ ಒಬ್ಬ ಅನಾಮಿಕ ವ್ಯಕ್ತಿ ಬಂದು ನಾನು ಧರ್ಮಸ್ಥಳದಲ್ಲಿ ಅನೇಕ ಶವಗಳನ್ನ ಅನಧಿಕೃತವಾಗಿ ಹೂತಾಕಿದ್ದೀನಿ ಅಂತ ಹೇಳಿದಾಗ ಆ ವಿಷಯಕ್ಕೂ ಸಂಬಂಧಪಟ್ಟ ಹಾಗೆ ಧರ್ಮಸ್ಥಳದಲ್ಲಾಗಿರೋ ಅನ್ಯಾಯಗಳ ಬಗ್ಗೆ ತನಿಖೆ ಆಗಬೇಕು ಅಂತ ಮತ್ತು ಸೌಜನ್ಯಳಿಗೆ ನ್ಯಾಯ ಸಿಗಬೇಕು ಅಂತ ಹೋರಾಟ ಮತ್ತೊಂದು ಮಜಲನ್ನು ಮುಟ್ಟಿದೆ. ಇದೆಲ್ಲ ನಿಮಗೆ ಗೊತ್ತಿದೆ. ಆದರೆ ಇದರ ಮಧ್ಯೆ ಕೆಲವರು ಸೇರಿಕೊಂಡು ಸೌಜನ್ಯಳನ್ನು ಅತ್ಯಾಚಾರ ಮಾಡಿದ್ದು, ಹತ್ಯೆ ಮಾಡಿದ್ದು ಸಂತೋಷ್ ರಾವೇ ಅಂತ ಮೆಸೇಜನ್ನು ತಲುಪಿಸುವಂಥ ಕೆಲಸವನ್ನು ಅತ್ಯಂತ ಪ್ಲ್ಯಾಂಡಾಗಿ ಮಾಡ್ತಾ ಬರ್ತಾ ಇದ್ದಾರೆ. ಅದರಲ್ಲಿ ಮುಖ್ಯವಾಗಿ ಅವರು ಬಳಸ್ಕೊಳ್ತಾ ಇರ್ತಕ್ಕಂಥದ್ದು ಸೌಜನ್ಯಳ ಹತ್ಯೆ ಮತ್ತು ಅತ್ಯಾಚಾರದಲ್ಲಿ ಇನ್ವೆಸ್ಟಿಗೇಟ್ ಮಾಡಿದಂಥ CIDಯ ಇನ್ವೆಸ್ಟಿಗೇಟಿಂಗ್ ಆಫೀಸರ್ ರುದ್ರಮುನಿಯವ್ರನ್ನ ಮಾತಾಡಿಸಿ, ರುದ್ರಮುನಿಯವರ ಮಾತುಗಳ ಆಧಾರದ ಮೇಲೆ ಸೌಜನ್ಯಳ ಹತ್ಯೆಯನ್ನು ಮಾಡಿದ್ದು ಸಂತೋಷ್ ರಾವೇ ಅನ್ನುವ ಮೆಸೇಜನ್ನು ತಲುಪಿಸುವಂಥ ಕೆಲಸವನ್ನು ವ್ಯವಸ್ಥಿತವಾಗಿ ಮಾಡ್ತಾ ಇದ್ದಾರೆ. ಅನೇಕರು ಇದರಲ್ಲಿ ಸೇರಿಕೊಂಡಿದ್ದಾರೆ. ಮತ್ತು ಇದರಲ್ಲಿ ಹಿರಿಯ ಪತ್ರಕರ್ತರಾಗಿರ್ತಕ್ಕಂಥ ಅಜಿತ್ ಹನುಮಕ್ಕನವರು ಇವರು ಇದನ್ನು ತುಂಬ ಪ್ಲ್ಯಾಂಡಾಗಿ ಪುಷ್ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದನ್ನು ಯಾಕೆ ಇವರೆಲ್ಲ ಮಾಡ್ತಾ ಇರ್ಬೋದು ಅನ್ನೋದನ್ನು ನೀವೇ ವಿಡಿಯೋ ನೋಡೋದ್ಮೇಲೆ ನಿರ್ಧರಿಸಿ. ಆದರೆ ನಾವು ಈ ಸೌಜನ್ಯ ಹತ್ಯೆ ಸಂಬಂಧದಲ್ಲಿ ಕೋರ್ಟ್ ತೀರ್ಪಿನಲ್ಲಿ ಏನು ಹೇಳಿದೆ ಅನ್ನೋದನ್ನು ನೋಡ್ತಾ, ಕೆಲವು ಪಾಯಿಂಟ್ಗಳನ್ನ ಮಾತ್ರ ನೋಡ್ತಾ, ರುದ್ರಮುನಿಯವರು ಹೇಗೆ ಸುಳ್ಳುಗಳನ್ನ ಹೇಳಿದ್ದಾರೆ ಅನ್ನೋದನ್ನು ಎಕ್ಸ್ಪೋಸ್ ಮಾಡ್ತಾ, ಮತ್ತು ಇವರೆಲ್ಲ ಸೇರಿಕೊಂಡು ಒಂದು ತಂತ್ರವನ್ನು ಹೆಣಿತಾ ಇದ್ದಾರಲ್ಲ, ಸೌಜನ್ಯಾಳನ್ನು ಹತ್ಯೆ ಮತ್ತು ಅತ್ಯಾಚಾರ ಮಾಡಿದ್ದು ಸಂತೋಷ್ ರಾವೇ ಅಂತ ಮೆಸೇಜ್ ತಲುಪಿಸ್ಲಿಕ್ಕೆ, ಇದನ್ನು, ಇದರ ಹಿನ್ನೆಲೆಯನ್ನು, ಇದರ ಉದ್ದೇಶವನ್ನು ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ ಪಡೋಣ. ಈ ರುದ್ರಮುನಿ ಏನಿದ್ದಾರೆ, ರುದ್ರಮುನಿಯವ್ರನ್ನ ಸುವರ್ಣ TV ಚಾನೆಲ್ಗೆ ಕರೆಸಿ ಅಜಿತ್ ಹನುಮಕ್ಕನವರು ಸಂದರ್ಶನ ಮಾಡ್ತಾರೆ. ಸಂದರ್ಶನ ಮಾಡುವಾಗ ಮೊದಲನೇದಾಗಿ ಹೇಳ್ತಾರೆ ಏನಂತ ಅಂತಂದರೆ, ಈ ಸಂದರ್ಶನ ಮಾಡುವಾಗ ನಿಮ್ಮ ಪಕ್ಕ ಮಹೇಶ್ ಶೆಟ್ಟಿ ತಿಮರೋಡಿ ಅಥವಾ ಗಿರೀಶ್ ಮಟ್ಟಣ್ಣನವರು ಅಥವಾ ಸಮೀರ್ ಅಥವಾ ಮೋಹಿತ್, ಲಾಯರ್ ಮೋಹಿತ್, ಇವ್ರನ್ನ ಯಾರನ್ನಾರು ಕೂರಿಸಿ ಸಂದರ್ಶನ ಮಾಡಬೇಕಾಗಿತ್ತು, ಆಗ ಚೆನ್ನಾಗಿರ್ತಿತ್ತು, ಬಟ್ ಅವ್ರು ಯಾರೂ ಬರಲಿಲ್ಲ, ಹಾಗಾಗಿ ನಾನೇ ಇಲ್ಲಿ ಡೆವಿಲ್ಸ್ ಅಡ್ವೊಕೇಟ್ ಪಾತ್ರ ಮಾಡ್ತೀನಿ ಅಂತ ಹೇಳಿ ಸಂದರ್ಶನ ಶುರು ಮಾಡ್ತಾರೆ.
ಅನೇಕರನ್ನ ಸಂಪರ್ಕಿಸಿದ್ವಿ, ಅವರು ಯಾರೂ ಬರಲಿಲ್ಲ. ರುದ್ರಮುನಿ ಸರ್ಗೂ ಹೇಳಿದೆ, ಹೌದು ಆ ರೀತಿಯಾಗಿ ಆದರೆ ಚರ್ಚೆ ಚೆನ್ನಾಗಿರುತ್ತೆ, ಯಾರ್ಯಾರಿಗೆ ಏನೇನು ಸಂಶಯ ಇದೆಯೋ ಸಂಶಯ ಕೇಳೋರ್ನೆಲ್ಲ ಕರ್ಕೊಂಬಂದು ನನ್ನ ಪಕ್ಕಕ್ಕೆ ಕೂಡಿಸಿ ಅಂದ್ರವರು. ಅದರ ಭಾಗವಾಗಿ ನಾವು ಮಹೇಶ್ ತಿಮರೋಡಿ ಅವರನ್ನು ಸಂಪರ್ಕಿಸಿದ್ವಿ, ಗಿರೀಶ್ ಮಟ್ಟಣ್ಣವರವರನ್ನ ಸಂಪರ್ಕಿಸಿದ್ವಿ, ಸಮೀರ್ ಅನ್ನುವಂಥವರಿಗೆ ಇಮೇಲ್ ಮಾಡಿದ್ದೀವಿ, ಅವರ ಫೋನ್ ಕೂಡ ಮಾಡಿದ್ದೀವಿ. ಆದಾಗ್ಯೂ ಕೂಡ ಯಾರು ಇವತ್ತಿನ ಚರ್ಚೆಯ ಭಾಗಿಯಾಗೋದಕ್ಕೂ ಕೂಡ ಬರಲಿಲ್ಲ. ಎನಿವೇಸ್ ಅವರು ಇಲ್ಲ, ಅವರ ರೋಲನ್ನು ನಾನು ಪ್ಲೇ ಮಾಡ್ತೀನಿ. ಡೆವಿಲ್ಸ್ ಅಡ್ವೊಕೇಟ್ ಅವರು ಕೇಳ್ತಾ ಇರೋ ಪ್ರಶ್ನೆಗಳನ್ನೆಲ್ಲ ಇವತ್ತು ನಾನು ಕೇಳ್ತೀನಿ.
ನೀವು ಆ ಸಂದರ್ಶನ ನೋಡಿ ನಿಮ್ಗಾಗ ಅರ್ಥ ಆಗ್ತದೆ ಅಜಿತ್ ಹನುಮಕ್ಕನವರು ನಿಜಕ್ಕೂ ಡೆವಿಲ್ಸ್ ಅಡ್ವೊಕೇಟ್ ಪಾತ್ರ ನಿರ್ವಹಿಸಿದಾರಾ ಅಥವಾ ರುದ್ರಮುನಿಯವರು ಏನು ಹೇಳ್ತಾರೆ ಅದೇ ಸರಿ ಅನ್ನುವ ಹಾಗೆ ಮೆಸೇಜ್ ಪಾಸ್ ಆಗುವ ರೀತಿ ನೋಡ್ಕೊಂಡಿದ್ದಾರಾ ಅನ್ನೋದು ನಿಮ್ಗೆ ಅರ್ಥ ಆಗುತ್ತೆ. ಇರಲಿ, ಇವತ್ತು ಈ ವಿಡಿಯೋದಲ್ಲಿ 3 ಪಾಯಿಂಟ್ಗಳನ್ನ ಮಾತ್ರ ಇಟ್ಕೊಂಡು ಈ ವಿಷಯ ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ ಪಡೋಣ. ಮೊದಲನೇದಾಗಿ, ಈ ಚರ್ಚೆಯ ಕಡೆ ಭಾಗದಲ್ಲಿ ರುದ್ರಮುನಿಯವರು ಹೇಳ್ತಾರೆ, acquittal of the case doesn't mean that the accused is innocent ಅಂತ ಹೇಳ್ತಾರೆ. ಅದರ ಅರ್ಥ ಈ ಕೇಸ್ನಲ್ಲಿ ಆ ವ್ಯಕ್ತಿ ಸಂತೋಷ್ ರಾವ್ ಅಕ್ವಿಟ್ ಆದ ತಕ್ಷಣ ಆತ ನಿರಪರಾಧಿ ಅಂತೇನೂ ಅರ್ಥ ಅಲ್ಲ ಅಂತ ಹೇಳ್ತಾರೆ. ಈ ಮಾತನ್ನು ಸ್ವಲ್ಪ ಗಮನ ಇಟ್ಟು ನೋಡಿ, ಈ ಮಾತು ಎಷ್ಟು ಡೇಂಜರಸ್ ಆಗಿದೆ ಮತ್ತು ಎಷ್ಟು ಕ್ರೂಯಲ್ ಆಗಿದೆ ಅಂತ.
Acquittal of the case does not mean that he is innocent.
Non-availability of the witness, the accused is released.
Thank you so much Rudramuni sir, ಇಷ್ಟೊತ್ತು ನನ್ನ ಪ್ರಶ್ನೆಗಳಿಗೆ ಮತ್ತು ಆಹ್ವಾನಿತರೆಲ್ಲರ ಪ್ರಶ್ನೆಗಳಿಗೆ ಉತ್ತರ ಕೊಟ್ಟಿದ್ದಕ್ಕೆ ನಿಮಗೂ ಕೂಡ ಧನ್ಯವಾದ.
ನಮ್ಮ ಭಾರತದಲ್ಲಿರ್ತಕ್ಕಂಥ ನ್ಯಾಯದಾನ ವ್ಯವಸ್ಥೆ ಏನು ಹೇಳುತ್ತೆ? 10 ಜನ ಅಪರಾಧಿಗಳು ತಪ್ಪಿಸ್ಕೊಂಡ್ರೂ ಪರವಾಗಿಲ್ಲ, ಒಬ್ಬ ನಿರಪರಾಧಿ ಶಿಕ್ಷೆ ಆಗಬಾರ್ದು ಅಂತ ಹೇಳುತ್ತೆ. ಆದರೆ ಈ ವ್ಯಕ್ತಿ ರುದ್ರಮುನಿ, CID investigating officer ಆಗಿದ್ದವರು ಈ ಕೇಸಲ್ಲಿ ಹೇಳ್ತಕ್ಕಂಥ ಮಾತೇನು? Acquittal of the case doesn't mean that the accused is innocent. ಅಂದರೆ ಯಾವುದಾದ್ರೂ ಒಂದು ಕೇಸಲ್ಲಿ ಅಕ್ವಿಟ್ ಆದ ತಕ್ಷಣವೇ ಅವರು ನಿರಪರಾಧಿ ಅಂತೇನೂ ಅರ್ಥ ಅಲ್ಲ ಅಂತ ಹೇಳ್ತಾರೆ. ಅಂದರೆ ಉದಾಹರಣೆಗೆ ನೀವೇ ಇಮ್ಯಾಜಿನ್ ಮಾಡ್ಕೊಳ್ಳಿ, ಯಾರೋ ಒಬ್ಬ ಅಮಾಯಕ ವ್ಯಕ್ತಿನ ಒಂದು ಕೇಸಲ್ಲಿ ಫಿಟ್ ಮಾಡಿರ್ತಾರೆ. ವಿಚಾರಣೆ ನಡೆದಾಗ ಆತ ನಿಜಕ್ಕೂ ಅಮಾಯಕ ಅಂತ ಪ್ರೂವ್ ಆಗುತ್ತೆ. ಎವಿಡೆನ್ಸ್ ಇಲ್ಲದೆ ಇರೋ ಕಾರಣಕ್ಕೂ ಅಥವಾ ಅದನ್ನು ಪ್ರೂವ್ ಮಾಡದೇ ಇರೋ ಕಾರಣಕ್ಕೂ ನಿಜಕ್ಕೂ ಅಮಾಯಕ ಆಗಿರ್ತಾನೆ, ಅಮಾಯಕ ಅಂತ ಪ್ರೂವ್ ಆಗುತ್ತೆ. ಅಮಾಯಕನೇ ಅವನು, ಅಮಾಯಕ ಅಂತ ಪ್ರೂವ್ ಕೂಡ ಆಗುತ್ತೆ. ಆದರೆ ರುದ್ರಮುನಿ ಹೇಳೋ ಪ್ರಕಾರ ಅಮಾಯಕ ಅಂತ ಪ್ರೂವ್ ಆಗಿ ಅಕ್ವಿಟ್ ಆದರೂ ಕೂಡ ಆತ ನಿರಪರಾಧಿ ಅಲ್ಲ ಅಂತ ಅನ್ಕೋಬೇಕಾಗಿಲ್ಲ ಅಂತ ಹೇಳ್ತಾರಲ್ಲ, ಈ ಸ್ಟೇಟ್ಮೆಂಟು ಎಷ್ಟು ಡೇಂಜರಸ್ಸು ಮತ್ತು ಎಷ್ಟು ಕ್ರೂಯಲ್ ಆಗಿದೆ ನೋಡಿ. ಮತ್ತು ನಮ್ಮ ಭಾರತದ ನ್ಯಾಯದಾನ ವ್ಯವಸ್ಥೆಯ ಮೂಲಭೂತ ಪರಿಕಲ್ಪನೆ ಇದೆಯಲ್ಲ, ಅದರ ವಿರುದ್ಧವಾಗಿದೆ ಈ ಸ್ಟೇಟ್ಮೆಂಟು. ಇರಲಿ, ಮುಂದುವರೆದು ಹೇಳ್ತಾರೆ, non availability of the witness is the reason for acquittal in this case ಅಂತ ಹೇಳ್ತಾರೆ. ಅಂದರೆ ಸರಿಯಾದ ಎವಿಡೆನ್ಸ್ಗಳಿಲ್ಲದೆ ಇದ್ದ ಕಾರಣಕ್ಕಷ್ಟೇ ಆತ ನಿರಪರಾಧಿ ಅಂತ ಬಿಡುಗಡೆ ಆಗಿದ್ದಾನೆ ಅಂತ ರುದ್ರಮುನಿಯವರು ಹೇಳ್ತಾರೆ. ಇವರು ಈ ರೀತಿ ಹೇಳಿದಾಗ ಇವ್ರನ್ನ ಮಾತಾಡಿಸ್ತಾ ಇರ್ತಕ್ಕಂಥ ಅಜಿತ್ ಹನುಮಕ್ಕನವರು ಅವರು ಪದೇ ಪದೇ ಹೇಳ್ಕೊಂಡಂಗೆ, ನಾನು ಈ ಕೇಸ್ನ ಥ್ರೆಡ್ ಬೇರ್ ಇನ್ವೆಸ್ಟಿಗೇಟ್ ಮಾಡಿದ್ದೀನಿ, ಥ್ರೆಡ್ ಬೇರ್ ಇನ್ವೆಸ್ಟಿಗೇಷನ್ ಮಾಡಿದ್ದೀನಿ, ಸಂತೋಷ್ ಅವನ ಜೈಲಲ್ಲೂ ಹೋಗಿ ಮಾತಾಡ್ಸ್ಕೊಂಡ್ ಬಂದಿದ್ದೀನಿ, ಚಾರ್ಜ್ ಶೀಟೆಲ್ಲ ಓದಿದ್ದೀನಿ ಅಂತ ಅಜಿತ್ ಹನುಮಕ್ಕನವರು ಹೇಳ್ತಾರೆ. ಆದರೆ ಈ ವ್ಯಕ್ತಿ ರುದ್ರಮುನಿ ಈ ರೀತಿ ಹೇಳಿದಾಗ, ಇಲ್ಲ ಜಡ್ಜ್ಮೆಂಟಲ್ಲಿ ಈ ರೀತಿ ಇದೆಯಲ್ಲ ಅಂತ ಕೇಳಲ್ಲ. ನೀವು ಹೇಳೋ ರೀತಿ ಇಲ್ವಲ್ಲ ಜಡ್ಜ್ಮೆಂಟಲ್ಲಿ ಅನ್ನೋ ಮಾತನ್ನು ಅಜಿತ್ ಹನುಮಕ್ಕನವರು ರುದ್ರಮುನಿಯವರಿಗೆ ಕೇಳಲ್ಲ. ಜಡ್ಜ್ಮೆಂಟಲ್ಲಿ ಏನಿದೆ, ಜಡ್ಜ್ಮೆಂಟಲ್ಲಿ ಎಷ್ಟು ಕ್ಲಿಯರ್ ಆಗಿದೆ ನೋಡಿ. ಈ ಕೇಸ್ನ ಜಡ್ಜ್ಮೆಂಟ್ನಲ್ಲಿ ಅವ್ರ ವಿರುದ್ಧ ಎವಿಡೆನ್ಸ್ ಇಲ್ಲ ಅನ್ನೋ ಕಾರಣಕ್ಕೆ ರಿಲೀಸ್ ಮಾಡ್ತಾ ಇದ್ದೀವಿ, ಅಕ್ವಿಟ್ ಮಾಡ್ತಾ ಇದ್ದೀವಿ ಅಂತ ಹೇಳಿಲ್ಲ. ಅದ್ರ ಬದಲು ಏನು ಹೇಳಿದ್ದಾರೆ ಅಂತಂದರೆ, from the materials available on record it is quite manifest that the accused is nowhere connected to the present crime. ನೋಡಿ, ಜಡ್ಜ್ಮೆಂಟಲ್ಲಿ ಎಷ್ಟು ಕ್ಲಿಯರಾಗಿ ಹೇಳಿದ್ದಾರೆ, ಅವ್ರ ವಿರುದ್ಧ ಎವಿಡೆನ್ಸ್ ಇಲ್ಲ ಮತ್ತೊಂದಿಲ್ಲ ಅಂತ ಹೇಳಲ್ಲ. ಈ ಮೆಟೀರಿಯಲ್ಸ್ನೆಲ್ಲ ಕಂಪ್ಲೀಟ್ ಎವಿಡೆನ್ಸ್ ಅಂತ ಏನು ಪೊಲೀಸ್ನವರು ಮತ್ತೊಬ್ಬರೆಲ್ಲ ಸೇರ್ಕೊಂಡು ಪ್ರೆಸೆಂಟ್ ಮಾಡಿದ್ದಾರೆ, ಅದನ್ನು ಗಮನಿಸಿದಾಗ ಕೋರ್ಟ್ ಏನು ಹೇಳ್ತಾ ಇದೆ ಅಂತಂದರೆ, ಅವ್ರ ವಿರುದ್ಧ ಎವಿಡೆನ್ಸ್ ಇಲ್ಲ ಅಂತ ಮಾತ್ರ ಹೇಳ್ತಿಲ್ಲ, ಸಂತೋಷ್ ರಾವ್ಗೂ ಈ ಕ್ರೈಮ್ಗೂ ಎಲ್ಲೂ ಕನೆಕ್ಷನ್ನೇ ಇಲ್ಲ ಅನ್ನೋದು ಇಲ್ಲಿ ಪ್ರೂವ್ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಮತ್ತು ಮುಂದುವರೆದು ಕೋರ್ಟ್ ಹೇಳುತ್ತೆ, absolutely there is no evidence to connect the accused with the crime. ಇವರೆಲ್ಲೋ involve ಆಗಿರಬಹುದು, ಆದರೆ ಎವಿಡೆನ್ಸ್ ಇಲ್ಲ, ಆ ಕಾರಣಕ್ಕೆ ನಾವು ರಿಲೀಸ್ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾ ಇಲ್ಲ, ಆ ಕಾರಣಕ್ಕೆ ನಾವು ಅಕ್ವಿಟ್ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾ ಇಲ್ಲ. ತುಂಬ ಕ್ಲಿಯರ್ ಆಗಿ ಆ ಸಂತೋಷ್ ರಾವ್ ಅನ್ನೋ ವ್ಯಕ್ತಿಗೂ ಮತ್ತು ಸೌಜನ್ಯಳ ಹತ್ಯೆ ಮತ್ತು ಅತ್ಯಾಚಾರ ಏನಾಯಿತು ಆ ಘಟನೆಗೂ ಎಲ್ಲೂ ಕನೆಕ್ಷನ್ನೇ ಇಲ್ಲ. ಕನೆಕ್ಷನ್ ಒಂದು ಮಟ್ಟದ್ದಾದರೂ ಕನೆಕ್ಷನ್ ಇದೆ ಅನ್ನೋಕ್ಕೆ ಯಾವ ಎವಿಡೆನ್ಸೂ ಇಲ್ಲ ಅನ್ನೋ ಮಾತನ್ನು ಕೋರ್ಟ್ ಹೇಳ್ತಾ ಇದೆ. ಪರಿಸ್ಥಿತಿ ಹೀಗಿರುವಾಗ ಈ ರುದ್ರಮುನಿ ಬಂದು ಸಂತೋಷ್ ರಾವ್ ಅನ್ನೋರು ಎವಿಡೆನ್ಸ್ ಇಲ್ಲದೆ ಇರೋ ಕಾರಣಕ್ಕೆ ರಿಲೀಸ್ ಆಗಿಬಿಟ್ರು. ರಿಲೀಸ್ ಆಗಿದ್ದಾರೆ ಅನ್ನೋ ಕಾರಣ ಇಟ್ಕೊಂಡು ಅವ್ರನ್ನ ನಿರಪರಾಧಿ ಅಲ್ಲ ಅಂತ ಹೇಳೋಕ್ಕಾಗಲ್ಲ ಅಂತ ಹೇಳ್ತಾರಲ್ಲ ಇವರು. ಹೀಗೆ ಹೇಳುವಾಗ ಮಿಸ್ಟರ್ ಅಜಿತ್ ಹನುಮಕ್ಕನವರು ಒಂದು ಪ್ರಶ್ನೆ ಕೂಡ ಕೇಳಲ್ಲ, ಜಡ್ಜ್ಮೆಂಟಲ್ಲಿ ಹೀಗಿದೆಯಲ್ಲ ಏನಿದ್ರ ಅರ್ಥ ಅಂತ ಕೇಳಲ್ಲ. ಇದನ್ನು ನೀವು ಅರ್ಥ ಮಾಡ್ಕೊಳ್ಳಿ. ಇನ್ನೂ ಮುಂದುವರೆದು ಅದೇ ಚರ್ಚೆನಲ್ಲಿ ಒಂದು ಕಡೆ ರುದ್ರಮುನಿ ಹೇಳ್ತಾರೆ ಏನಂತ ಅಂತಂದರೆ, ನಾನು ಡಾಕ್ಟರ್ ರಶ್ಮಿ ಅವ್ರನ್ನ ಮಾತಾಡ್ಸಿದ್ದೀನಿ, ಡಾಕ್ಟರ್ ಆಡಮ್ ಅವ್ರನ್ನ ಮಾತಾಡ್ಸಿದ್ದೀನಿ, ಮಾತಾಡಿಸಿ ವಿವರಗಳನ್ನೆಲ್ಲ ತಿಳ್ಕೊಂಡಿದ್ದೀನಿ ಅಂತ ಹೇಳ್ತಾರೆ. ಯಾರು? ರುದ್ರಮುನಿಯವರು. ಆದರೆ ಕೋರ್ಟಲ್ಲಿ ಏನು ಹೇಳುತ್ತೆ ನೋಡಿ, in the cross examination PW 30 admitted that he did not enquired and recorded the statements of Doctor Rashmi and Doctor Adam ಅಂತ ಮತ್ತು ಮುಂದುವರೆದು did not recorded any further statements of the witnesses. ನೋಡಿ, ಕೋರ್ಟಲ್ಲಿ ತುಂಬ ಕ್ಲಿಯರ್ ಆಗಿ ಇದೇ ರುದ್ರಮುನಿಯವರು ಕ್ರಾಸ್ ಎಕ್ಸಾಮಿನೇಷನಲ್ಲಿ ಒಪ್ಕೊಂಡಿದ್ದಾರೆ, ತಾನು ಡಾಕ್ಟರ್ ರಶ್ಮಿ ಅವರನ್ನಾಗಲಿ ಅಥವಾ ಡಾಕ್ಟರ್ ಆಡಮ್ ಅವರನ್ನಾಗಲಿ ಎನ್ಕ್ವೈರಿ ಮಾಡಿಲ್ಲ, ಅವರ ಸ್ಟೇಟ್ಮೆಂಟ್ನ ರೆಕಾರ್ಡ್ ಮಾಡಿಲ್ಲ ಅಂತ ಕೋರ್ಟಲ್ಲಿ ಕ್ರಾಸ್ ಎಕ್ಸಾಮಿನೇಷನಲ್ಲಿ ಒಪ್ಕೊಂಡಿದ್ದಾರೆ. ಆದರೆ ಇಲ್ಲಿ ಬಂದು ಸ್ಟುಡಿಯೋದಲ್ಲಿ ಕೂತ್ಕೊಂಡು ಹೇಳ್ತಾರೆ, ನಾನು ಡಾಕ್ಟರ್ ರಶ್ಮಿ ಅವ್ರನ್ನ ಮಾತಾಡ್ಸಿದ್ದೀನಿ, ಡಾಕ್ಟರ್ ಆಡಮ್ ಅವ್ರನ್ನ ಮಾತಾಡ್ಸಿದ್ದೀನಿ ಅಂತೇಳಿ ಅದರ ಬೇಸಿಸ್ ಮೇಲೆ ಕತೆ ಹೇಳ್ತಾ ಹೋಗ್ತಾರೆ.
ಅಲ್ಲಿ ಡಾಕ್ಟರ್ ರಶ್ಮಿ ಅವರನ್ನು ಕಾಂಟ್ಯಾಕ್ಟ್ ಮಾಡಿದಾಗ ಅವಳು gynaecologist, not only MBBS doctor, she her special subject is gynaecologist. So rape concern to the gynaecological opinion.
ಇದನ್ನು ಹೇಳಿದಾಗ ಇಡೀ ಕೇಸನ್ನು ಥ್ರೆಡ್ ಬೇರ್ ಇನ್ವೆಸ್ಟಿಗೇಷನ್ ಮಾಡಿದ್ದೀನಿ ಮಾಡಿದ್ದೀನಿ ಅಂತ ಹೇಳ್ಕೊಳ್ಳುವಂಥ ಮಿಸ್ಟರ್ ಅಜಿತ್ ಹನುಮಕ್ಕನವರು ಒಂದೇ ಒಂದು ಪ್ರಶ್ನೆನೂ ಕೇಳಲ್ಲ.
ನೀವು ಫಸ್ಟು ಧರ್ಮಸ್ಥಳಕ್ಕೆ ಹೋದಾಗ ನೀವು ಮಾತಾಡಿಸಿದ್ದೆ ಡಾಕ್ಟರ್ ರಶ್ಮಿ ಅವರನ್ನು.
Commission ರಿಪೋರ್ಟಲ್ಲಿ ಸಹ ಬಂದಿದೆ. ಹೌದೌದು, ಫಸ್ಟಿಗೆ ಹೋಗಿದ್ದೆ ರಶ್ಮಿ ಅವ್ರಿಗೆ.
ಹಾಂ, so she made an interesting thing that okay, ಏನಾಗಿದೆ ಅಂತ ಹೇಳಿದ್ರು ಅವ್ರು ನಿಮಗೆ.
ಯಾಕೆಂದರೆ S, ಹೌದು ಹೌದು ಹೌದು, ರಶ್ಮಿ ಅವ್ರು ಹೇಳಿದರು.
ಓಕೆ. ಹ್ಞೂ.
ನೀವು ಮಾತಾಡ್ಸಿದ್ದೀನಿ ಅಂತ ಹೇಳ್ತಾ ಇದ್ದೀರಾ, ಆದರೆ ನೀವು ಇದೇ ಕೋರ್ಟಲ್ಲಿ ನೀವೇ ಒಪ್ಕೊಂಡಿದ್ದೀರಾ, ಅವ್ರನ್ನ ಇನ್ವೆಸ್ಟಿಗೇಟ್ ಮಾಡಿಲ್ಲ, ಅವ್ರ ಸ್ಟೇಟ್ಮೆಂಟ್ನ ರೆಕಾರ್ಡ್ ಮಾಡಿಲ್ಲ ಅಂತ ನೀವೇ ಒಪ್ಕೊಂಡಿದ್ದೀರಲ್ಲ ಅಂತ ಮಿಸ್ಟರ್ ಅಜಿತ್ ಹನುಮಕ್ಕನವ್ರು ಕೇಳಲ್ಲ. ಕೇಳದೆ ಸುಮ್ಮನಾಗೋದು ಅರ್ಥ ಏನೋ, ಏನು ರುದ್ರಮುನಿ ಹೇಳ್ತಾ ಇದ್ದಾರೋ ಆ ಮೆಸೇಜೇ ಪಾಸ್ ಆಗಲಿ ಅನ್ನೋದು ಅದರ ಅರ್ಥ ಅನ್ನೋದು ನೋಡಿದವ್ರಿಗೆ ಯಾರಿಗೆ ಆದರೂ ಅರ್ಥ ಆಗ್ತದೆ. ಇನ್ನು ಮುಂದುವರೆದು ಈ ಕೇಸ್ನಲ್ಲಿ ಕಡೆಗೆ ಹೇಳ್ತಾರೆ, ಯಾರು ಜಡ್ಜ್ಮೆಂಟಲ್ಲಿ ಜಡ್ಜ್ ಹೇಳ್ತಾರೆ ಕಡೆಗೆ, further this is a fit case to place before acquittal committee for initiating needful action against the erring officials. ಇಡೀ ಪ್ರೋಸೆಸ್ ಏನಿದೆ, ಸೌಜನ್ಯ ಹತ್ಯೆ ಮತ್ತು ಅತ್ಯಾಚಾರದ ಇನ್ವೆಸ್ಟಿಗೇಷನ್ ಏನಾಯಿತು, ಇಡೀ ಇನ್ವೆಸ್ಟಿಗೇಷನಲ್ಲಿ ಪೊಲೀಸ್ನವರು, ಡಾಕ್ಟರ್ಗಳು ಎಲ್ಲರೂ ಕೂಡ ಎವಿಡೆನ್ಸ್ಗಳನ್ನ ಹಾಳು ಮಾಡಿದ್ದಾರೆ. ಹಾಗಿರೋದ್ರಿಂದ ಅಂದರೆ ಬೇಸಿಕ್ಕಾಗಿ ಏನು ತಪ್ಪು ಮಾಡಬಾರ್ದು ಆ ತಪ್ಪುಗಳನ್ನ ಮಾಡಿದ್ದಾರೆ. ಆ ತಪ್ಪುಗಳಿಂದ ಏನಾಗಿದೆ ಅಂತಂದರೆ ಕ್ಲಿಯರಾಗಿ ಎವಿಡೆನ್ಸ್ ಹಾಳಾಗಿದೆ. ಹಾಗಾಗಿ it is a fit case to place before acquittal committee for initiating needful action against the erring officials. ಯಾರು ಈ ತಪ್ಪುಗಳನ್ನ ಮಾಡಿದಾರೋ ಈ ತಪ್ಪುಗಳನ್ನ ಮಾಡಿರೋ ಆಫೀಸರ್ಸ್ ವಿರುದ್ಧ ಕ್ರಮ ತಗೊಳ್ಳಿಕ್ಕೆ ಇದು ಫಿಟ್ ಕೇಸ್ ಅಂತ ಹೇಳ್ತಾರೆ. ಆದರೆ ಈ ತೀರ್ಪು ಬಂದು 2 ವರ್ಷ ಆಯ್ತಾ ಬಂತು, ಇಲ್ಲಿ ತನಕ ಆ ಅಧಿಕಾರಿಗಳ ವಿರುದ್ಧ ಕ್ರಮ ತಗೊಳ್ಳಿಕ್ಕೆ ರಾಜ್ಯ ಸರ್ಕಾರನೂ ಮುಂದಾಗಿಲ್ಲ. ಆದರೆ ಇವ್ರುಗಳೆಲ್ಲ ಇದ್ದಾರಲ್ಲ, ಇದೇ ರುದ್ರಮುನಿ ಆಗಿರ್ಬೋದು, ಅಜಿತ್ ಹನುಮಕ್ಕನವರಾಗಿರ್ಬೋದು, ಮತ್ತೊಬ್ಬರಾಗಿರ್ಬೋದು, ಪದೇ ಪದೇ ಸೌಜನ್ಯಗೆ ನ್ಯಾಯ ಕೊಡಿಸಿ, ಸೌಜನ್ಯಗೆ ನ್ಯಾಯ ಕೊಡಿಸಿ ಅಂತ ಹೇಳ್ತಾ ಇರ್ತಾರಲ್ವ. ಸೌಜನ್ಯಗೆ ನ್ಯಾಯ ಸಿಗಬೇಕು ಅಂತ ನಾವು ಹೇಳ್ತಾ ಇದ್ದೀವಿ, ನಾವು ಹೇಳ್ತಾ ಇದ್ದೀವಿ ಅಂತ ಹೇಳ್ತಾರೆ. ಆದರೆ ನೀವು ಒಟ್ಟು ವಾಸ್ತವವನ್ನು ಇಟ್ಕೊಂಡು ನೋಡಿದಾಗ ಸೌಜನ್ಯಳಿಗೆ ನ್ಯಾಯ ಕೊಡಿಸೋದು ಅಂದರೆ ನಿಜವಾದ ಅಪರಾಧಿಗಳನ್ನ ಹಿಡಿಯೋದು. ಆದರೆ ಕನಿಷ್ಠಾತಿ ಕನಿಷ್ಠ ನ್ಯಾಯ ಅಂತಂದರೆ ಈ ಅಪರಾಧಿಗಳು ತಪ್ಪಿಸ್ಕೊಳ್ಳೋಕ್ಕೆ ಸಹಾಯ ಆಯ್ತಲ್ಲ ಈ ಅಧಿಕಾರಿಗಳ ತಪ್ಪಿಂದ, ಈ ಅಧಿಕಾರಿಗಳ ಮೇಲೆ ಕ್ರಮ ತಗೊಂಡ್ರೆ ಅಷ್ಟರ ಮಟ್ಟಿಗಾದರೂ ಸೌಜನ್ಯಗೆ ನ್ಯಾಯ ಕೊಡಿಸ್ದಂಗೆ ಆಗ್ತದೆ. ಆದರೆ ನೀವೇ ಅಬ್ಸರ್ವ್ ಮಾಡಿ, ಈ ಕೇಸ್ನ ಜಡ್ಜ್ಮೆಂಟ್ ಈಚೆ ಬಂದಾಗಲಿಂದ ಇದೇ ವ್ಯಕ್ತಿಗಳು, ಈ ಗುಂಪು ಏನಿದೆ, ಈ ಗುಂಪು ಯಾವತ್ತಾದರೂ ಅಧಿಕಾರಿಗಳಿಂದ ಕ್ರಮ ತಗೊಳ್ಳಿ, ತಪ್ಪು ಮಾಡಿರೋ ಅಧಿಕಾರಿಗಳ ವಿರುದ್ಧ ಕ್ರಮ ತಗೋಬೇಕು ಅಂತ ರುದ್ರಮುನಿನೂ ಸೇರಿಸಿ ತಗೋಬೇಕು. ಅಷ್ಟು ಕ್ಲಿಯರಾಗಿ ಅವ್ರ ತಪ್ಪು ಕಾಣಿಸ್ತಾ ಇದೆ. ಮತ್ತು ಯಾಕೆ ಇವರು ಅಧಿಕಾರಿಗಳ ವಿರುದ್ಧ ಕ್ರಮ ತಗೊಳ್ಳಿ ಅಂತ ಹೇಳ್ತಾ ಇಲ್ಲ, ಅದ್ರ ಬದಲು ಏನು ಮಾಡ್ತಾ ಇದ್ದಾರೆ, ಸಂತೋಷ್ ರಾವೇ ಅಪರಾಧಿ, ಸಂತೋಷ್ ರಾವೇ ಅಪರಾಧಿ ಅಂತ ಕೋರ್ಟ್ ತೀರ್ಪಿಗೆ ವಿರುದ್ಧವಾಗಿ ಮೆಸೇಜನ್ನು ಪಾಸ್ ಮಾಡುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಸಂತೋಷ್ ರಾವೇ ಅಪರಾಧಿ ಅಂತ ಪ್ರಯತ್ನ ಇವ್ರು ಯಾಕೆ ಮಾಡ್ತಾ ಇದ್ದಾರೆ? ಸಂತೋಷ್ ರಾವೇ ಅಪರಾಧಿ ಅನ್ನೋದೇ ಆಗ್ಬಿಟ್ರೆ ಆಗೇನಾಗ್ತದೆ ಅಂತಂದರೆ ಈ ಅಧಿಕಾರಿಗಳು ಸರಿಯಾಗಿ ಮಾಡಿದ್ದಾರೆ ಅಂತ ಆಗುತ್ತೆ. ಅಧಿಕಾರಿಗಳ ಮೇಲೆ ಕ್ರಮ ತಗೊಳ್ಳುವಂಥ ಯಾವ ಒಂದು ಅಗತ್ಯವೂ ಬೀಳೋದಿಲ್ಲ. ಆಗೇನಾಗ್ತದೆ, ಸೌಜನ್ಯಳಿಗೆ ನ್ಯಾಯ ಕೊಡಿಸುವ ಒಂದು ಸಣ್ಣ ಸಣ್ಣ ಮಟ್ಟದ ನ್ಯಾಯ ಕೊಡಿಸುವ ಒಂದು ಅವಕಾಶವೂ ಕೈ ತಪ್ಪೋಗುತ್ತೆ. ಹೀಗೆ ಇವರು ಅಧಿಕಾರಿಗಳ ಪರವಾಗಿ ಕೆಲಸ ಮಾಡ್ತಾ, ತಪ್ಪು ಮಾಡಿರೋ ಅಧಿಕಾರಿಗಳ ಪರವಾಗಿ ಪರೋಕ್ಷವಾಗಿ ಕೆಲಸ ಮಾಡ್ತಾ ಸಂತೋಷ್ ರಾವೇ ಅಪರಾಧಿ ಅಪರಾಧಿ ಅಂತ ಬಿಂಬಿಸೋಕ್ಕೆ ಪ್ರಯತ್ನ ಪಡ್ತಾ ಇದ್ದಾರಲ್ಲ, ಮೆಸೇಜ್ ಕೊಡೋಕ್ಕೆ ಪ್ರಯತ್ನ ಪಡ್ತಾ ಇದ್ದಾರಲ್ಲ, ಇದನ್ನು ನೋಡಿದಾಗ ನಿಮಗೇನು ಅನಿಸುತ್ತೆ? ಒಂದು ವಿಷಯ ಸ್ಪಷ್ಟವಾಗಿ ಅನಿಸುತ್ತೆ. ಏನು ಅಂತಂದರೆ, ಇಡೀ ಇವರು ಮಾಡ್ತಾ ಇರೋ ಕೆಲಸ ಸೌಜನ್ಯಳಿಗೆ ವಿರುದ್ಧವಾದ ಕೆಲಸ, ಸೌಜನ್ಯಳಿಗೆ ನ್ಯಾಯ ಕೊಡಿಸೋ ಪ್ರಕ್ರಿಯೆ ವಿರುದ್ಧವಾದ ಕೆಲಸ, ಸೌಜನ್ಯಳಿಗೆ ನ್ಯಾಯ ಅಲ್ಲ ಅನ್ಯಾಯ ಮಾಡ್ತಾ ಇರುವಂಥ ಕೆಲಸ ಇದು ಅಂತ ಅತ್ಯಂತ ಸ್ಪಷ್ಟವಾಗಿ ಅರ್ಥ ಆಗುತ್ತೆ. ಇವರು ಸೌಜನ್ಯಳ ವಿರುದ್ಧ ಕೆಲಸ ಮಾಡ್ತಾ ಇದ್ದಾರೆ ಅಂತ. ಆದರೆ ಇವರು ಸೌಜನ್ಯಳ ವಿರುದ್ಧ ಕೆಲಸ ಮಾಡ್ತಾ ಯಾರ ಪರವಾಗಿ ಕೆಲಸ ಮಾಡ್ತಾ ಇದ್ದಾರೆ ಅನ್ನೋದನ್ನು ನೀವು ಕನ್ನಡ ನಾಡಿನ ಜನ ನಿರ್ಧಾರ ಮಾಡಿ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.